ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಸಾಕಷ್ಟು ವಿಷಯಗಳನ್ನು ಹೇಳಲಾಗುತ್ತದೆ. ಅದರಂತೆಯೇ ನಡೆದುಕೊಂಡರೆ ಜೀವನವು ಸುಂದರವಾಗಿರುತ್ತದೆ. ಗರ್ಭಿಣಿಯರು ಕೂಡ ಕೆಲವೊಂದು ಉಪಾಯಗಳನ್ನು ಅನುಸರಿಸಿದರೆ ಬುದ್ಧಿವಂತ ಮತ್ತು ಸುಂದರ ಮಗು ಜನಿಸುತ್ತದೆ. ಗರ್ಭಿಣಿಯರು ಮಲಗುವ ರೂಮಿನಲ್ಲಿ ನವಿಲುಗರಿಯನ್ನು ಇಡಬೇಕು. ನವಿಲುಗರಿ ಶ್ರೀಕೃಷ್ಣನಿಗೆ ಇಷ್ಟವಾದದ್ದು. ಮನೆ ಅಥವಾ ಗರ್ಭಿಣಿ ರೂಮಿನಲ್ಲಿ ನವಿಲುಗರಿಯನ್ನು ಇಟ್ಟರೆ ತಾಯಿ ಮತ್ತು ಮಗು ಇಬ್ಬರಿಗೂ ಒಳ್ಳೆಯದಾಗುತ್ತದೆ. ಹಳದಿ ಅಕ್ಕಿಯು ಮಂಗಳಕರ ಎಂದು ಹೇಳಲಾಗುತ್ತದೆ. ಹಳದಿ ಅಕ್ಕಿಯ ಗರ್ಭಿಣಿಯರು ಮಲಗುವ ಜಾಗದಲ್ಲಿ ಇಟ್ಟುಕೊಳ್ಳಬೇಕು. ಇದು ತಾಯಿ ಮತ್ತು ಮಗುವಿನ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತದೆ. ಗರ್ಭಿಣಿ ಮತ್ತು ಮಗು ಮೇಲೆ ಒಳ್ಳೆಯ ಶಕ್ತಿ ಪ್ರಭಾವ ಬೀರದಂತೆ ಗರ್ಭಿಣಿಯ ರೂಮಿನಲ್ಲಿ ಶ್ರೀಕೃಷ್ಣ ಹಾಗೂ ತಾಯಿ ಯಶೋದೆ ಫೋಟೋವನ್ನು ಇಡಬೇಕು. ಗರ್ಭಿಣಿ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣಿಗೆ ಬೀಳುವಂತೆ ಫೋಟೋವನ್ನು ಇಡಬೇಕು. ಗುಲಾಬಿ ಬಣ್ಣವು ಸಂತೋಷದ ಸಂಕೇತ. ಹಾಗಾಗಿ ಗರ್ಭಿಣಿಯರು ತಮ್ಮ ರೂಮಿನಲ್ಲಿ ಗುಲಾಬಿ ಬಣ್ಣ ಪೋಸ್ಟರ್ಗಳನ್ನು ಹಾಕಿಕೊಳ್ಳಬೇಕು. ಇದು ತುಂಬ ಬುದ್ಧಿವಂತ ಮಗು ಜನಿಸುತ್ತದೆ ಕಾರಣವಾಗುತ್ತದೆ. ಗ ಗುಣವಂತ ಮಕ್ಕಳನ್ನು ಬಯಸುವವರು ಗರ್ಭಿಣಿಯರು ಮಲಗುವ ರೂಮಿನಲ್ಲಿ ಬಿಳಿ ಬಣ್ಣವನ್ನು ಹಾಕಿಸಬೇಕು. ಇಲ್ಲವೇ ಬಿಳಿ ಬಣ್ಣದ ಮೂರ್ತಿಯನ್ನು ರೂಮಿನಲ್ಲಿ ಇಟ್ಟುಕೊಳ್ಳಬೇಕು.